ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತವಾಗಿ ತುಂಬ ಅತಿ ದೊಡ್ಡ ನ್ಯೂಸ್ ಆಗಿರೋದು ಅಂದರೆ ಅದು ಸೂರಜ್ ರೇವಣ್ಣ ಅವ್ರದ್ದು. ದರ್ಶನ್ ಅವ್ರದ್ದಿತ್ತು, ಈಗ ಸ್ವಲ್ಪ ಅವ್ರ ನ್ಯೂಸ್ನ ಸೈಡಿಗೆ ಸರಿಸ್ಬಿಟ್ಟು ಸೂರಜ್ ರೇವಣ್ಣ ಅವ್ರದ್ದು ತೋರಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಸೂರಜ್ ರೇವಣ್ಣ ಮಾಡಿರೋದಾದರೂ ಏನು, ಯಾಕೆ ಮಾಡಿದ್ರು, ಅದು ಏನು ಹಂಗಂದರೆ ಅದು ಹೇಳ್ತಾ ಹೋಗ್ತೀನಿ ಕೇಳಿ ಸ್ನೇಹಿತರೆ. ಸ್ನೇಹಿತರೆ, ಸೂರಜ್ ರೇವಣ್ಣ ಅವರ ಮೇಲೆ ಆರೋಪ ಇರೋದು ಸಲಿಂಗ ಕಾಮದ ಆರೋಪ. ಒಬ್ಬ ಹುಡುಗ, ಒಬ್ಬರಲ್ಲ ಇಬ್ಬರು ಹುಡುಗರು ಬಂದಿದ್ದಾರೆ, ಇಬ್ಬರು ಸಂತೋಷರು. ಆ ಸಂತೋಷರು ಏನು ಹೇಳ್ತಾರಪ್ಪ ಅಂತಂದರೆ, ಸೂರಜ್ ರೇವಣ್ಣ ಅವರು ನಮ್ಮ ಮೇಲೆ ಅತ್ಯಾಚಾರವನ್ನು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಏನಪ್ಪ ಇದು, ಸೂರಜ್ ರೇವಣ್ಣನು ಗಂಡು, ಅವರು ಗಂಡು, ಅದು ಹೆಂಗೆ ಗಂಡು ಗಂಡು ಅದು ಹೆಂಗೆ ಅತ್ಯಾಚಾರ ಮಾಡ್ತಾರೆ ಅಂತ ನಿಮಗೆ ಗೊಂದಲಕ್ಕೀಡಾಗಬಹುದು. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ ಸ್ನೇಹಿತರೆ. ಹುಡುಗ ಹುಡುಗಿ ಮೇಲೆ ಅತ್ಯಾಚಾರ ಮಾಡುವುದು ಸಾಮಾನ್ಯ, ಆದರೆ ಹುಡುಗ ಹುಡುಗನ ಮೇಲೆ ಅತ್ಯಾಚಾರ ಮಾಡೋದು ತುಂಬಾ ಕಡಿಮೆ. ಅವರಿಗೆ gay ಅಂತ ಕರೀತಾರೆ, ಕನ್ನಡದಲ್ಲಿ ಸಲಿಂಗ ಕಾಮ ಅಂತ ಕರೀತಾರೆ. ನೋಡಿ, ಆ ಹುಡುಗರಿಗೆ, ಸಲಿಂಗ ಕಾಮ ಇದ್ದಂತಹ ಹುಡುಗರಿಗೆ ಹುಡುಗಿಯರ ಮೇಲೆ ಅಟ್ರಾಕ್ಷನ್ ಆಗೋದಿಲ್ಲ. ಕಾಮದ ವಿಷಯದಲ್ಲಿ ಹುಡುಗರ ಮೇಲೇ ಅಟ್ರಾಕ್ಷನ್ ಆಗುತ್ತೆ. ಅಂದರೆ ಅವರು ಲೈಂಗಿಕ ಕ್ರಿಯೆ ಮಾಡಬೇಕು ಅಂತಂದರೂ ಕೂಡ ಹುಡುಗಿರ ಜೊತೆ ಮಾಡಲಿಕ್ಕೆ ಬಯಸೋದಿಲ್ಲ. ಸಾಮಾನ್ಯ ಪುರುಷರು ಏನು ಮಾಡ್ತಾರೆ ಅಂದರೆ ಮಹಿಳೆಯರ ಹತ್ತಿರ ಸೆಕ್ಸ್ ಮಾಡಲಿಕ್ಕೆ ಅಂದರೆ ಇಷ್ಟಪಡ್ತಾರೆ. ಮಹಿಳೆಯರು ಕೂಡ ಪುರುಷರ ಹತ್ತಿರ ಸೆಕ್ಸ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಸೂರಜ್ ರೇವಣ್ಣ ಅಂತಹ ಸಲಿಂಗಕಾಮಿಗಳು ಏನು ಮಾಡ್ತಾರೆ ಅಂತಂದರೆ ಹುಡುಗರ ಜೊತೆ ಸೆಕ್ಸ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಇವರನ್ನು ಸಲಿಂಗಕಾಮ ಅಂತ ಕನ್ನಡದಾಗ ಕರೀತಾರೆ, gay ಅಂತ ಹೇಳ್ಬಿಟ್ಟು ಇಂಗ್ಲೀಷಾಗ ಕರೀತಾರೆ. ಇದು ಆರೋಪ ಬಂದಿದೆ ಅಷ್ಟೇ, ಇನ್ನೂ ಕೂಡ ಅಪರಾಧಿ ಅಲ್ಲ ಅವರು. ಆ ಒಂದು ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ ಸ್ನೇಹಿತರೆ. ಇಬ್ಬರು ಸಂತ್ರಸ್ತರು ಬಂದು ತಮ್ಮ ಅಳಲನ್ನು TV ಮಾಧ್ಯಮಗಳ ಮುಂದೆ ಹೇಳ್ಕೊಳ್ತಾ ಇದ್ದಾರೆ. ಆದರೆ ಇದು ನಿಜವೇ ಆಗಿದ್ದರೆ ನಾನು ಹೇಳ್ತೀನಿ ಕೇಳಿ ಸ್ನೇಹಿತರೆ, ಈ ಪ್ರಜ್ವಲ್ ಅವರ ಒಂದು ವಿಚಾರ ಇನ್ನು ಕೋರ್ಟ್ನಲ್ಲಿದೆ. ಅದು ಇರುವಾಗಲೇ ಈ ಸೂರಜ್ ಅವರಿಗೆ ಯಾಕೆ ಬೇಕಿತ್ತು ಇವೆಲ್ಲ? ನಿಜವೇ ಆಗಿದ್ದರೆ ಅಂದ್ಕೊಂಡು ನಾನು ಮಾತಾಡ್ತಾ ಇರೋದು. ಯಾಕೆ ಬೇಕಿತ್ತು ಅವರಿಗೆ ಇದೆಲ್ಲ?
ಅವರ ಕುಟುಂಬದಲ್ಲಿ ಸೂರಜ್ ರೇವಣ್ಣ ಅವರೊಬ್ಬರಿಗೇನೆ ಒಂದು ಗೌರವ ಇತ್ತು. ಯಾವುದೇ ತರಹದ ಒಂದು ಹಗರಣಗಳಲ್ಲಾಗಲಿ ಮತ್ತು ಈ ತರಹದ ಪೈಶಾಚಿಕ ಕೃತ್ಯಗಳಲ್ಲಿ ಸಿಲುಕೊಂಡಿರಲಿಲ್ಲ. ನೋಡಿ, ಪ್ರಜ್ವಲ್ ರೇವಣ್ಣ ಯಾವ ರೀತಿಯಾಗಿ ಸಿಲುಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತು. ತುಂಬ ಅನೇಕ ಜನ ಹೆಂಗಸರ ಜೊತೆ ಲೈಂಗಿಕ ಕ್ರಿಯೆ ನಡೆಸಿದ್ದಾರೆ. ಮತ್ತು ಅವರ ತಾಯಿಯ ವಯಸ್ಸಿನ ಮಹಿಳೆಯನ್ನು ಒಂದು ರೀತಿ ಬಲವಂತವಾಗಿ ಲೈಂಗಿಕ ಕ್ರಿಯೆಗೆ ಬಳಸ್ಕೊಂಡಿರೋದು, ಆಕೆಯ ಬಟ್ಟೆಯನ್ನು ಬಿಚ್ಚಲಿಕ್ಕೆ ಪ್ರಯತ್ನ ಪಟ್ಟಿರೋದು, ಇದೆಲ್ಲ ಇದೆ. ಹೀಗಿರುವಾಗ ಮತ್ತು ರೇವಣ್ಣ ಅವ್ರ ಮೇಲೂ ಕೂಡ ಲೈಂಗಿಕ ಶೋಷಣೆಯ ಕೇಸ್ಗಳಿವೆ. ಮತ್ತು ಭವಾನಿ ರೇವಣ್ಣ ಅವ್ರ ಮೇಲೂ ಕೂಡ ಕಿಡ್ನಾಪಿಂಗ್ ಕೇಸ್ ಇದೆ. ಇವರೊಬ್ಬರ ಮೇಲೆ ಏನೂ ಇರಲಿಲ್ಲ, ನಾನೊಬ್ಬ ಯಾಕೆ ಏನೂ ಇಲ್ದಂಗೆ ಇರಬೇಕು ಅಂತ ಹಿಂಗೆ ಮಾಡಿಕೊಂಡ್ರೋ ಏನೋ, I don't know, ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಇದು ಮಾತ್ರ ಅಕ್ಷಮ್ಯ ಅಪರಾಧವೇ. ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ಏನಪ್ಪ ಅಂತಂದರೆ, ಈ ವರ್ಡು ನೀವು ಮೊದಲು ಕೇಳ್ತಾ ಇದ್ದರೆ ಇಲ್ಲಿ ಪ್ರಪಂಚದ ಮೇಲೆ ಯಾವ್ಯಾವ ರೀತಿಯಾದಂತಹ ಜನ ಇದ್ದಾರೆ ಈ ಕಾಮದ ವಿಷಯದಲ್ಲಿ ಅಂದರೆ LGBTQ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಎಲ್ ಅಂದರೆ ಲೆಸ್ಬಿನ್, ಜಿ ಅಂದರೆ gay, ಬಿ ಅಂದರೆ ಬಿ ಸೆಕ್ಸ್ಯುಯಲ್, ಟಿ ಅಂದರೆ ಟ್ರಾನ್ಸ್ಜೆಂಡರ್, ಕ್ಯೂ ಅಂದರೆ ಕ್ವೀರ್ ಅಂತ ಬರುತ್ತೆ ಸ್ನೇಹಿತರೆ. ಎಲ್ ಅಂದರೆ ಲೆಸ್ಬಿನ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಒಬ್ಬಳು ಮಹಿಳೆ ಇನ್ನೊಬ್ಬಳು ಮಹಿಳೆಯ ಜೊತೆ ಲೈಂಗಿಕ ಕ್ರಿಯೆಯಲ್ಲಿ ಭಾಗವಹಿಸುವುದು ಅದನ್ನು ಲೆಸ್ಬಿನ್ ಅಂತ ಕರೀತಾರೆ. ಆ ಮಹಿಳೆಯರಿಗೆ ಪುರುಷನ ಒಂದು ಜೊತೆ ಅಟ್ರಾಕ್ಷನ್ ಆಗೋದೇ ಇಲ್ಲ, ಇನ್ನೊಬ್ಬಳು ಮಹಿಳೆಯ ಜೊತೆ ಅಟ್ರಾಕ್ಷನ್ ಆಗುತ್ತೆ, ಇನ್ನೊಬ್ಬಳು ಮಹಿಳೆಯ ಜೊತೆ ನಾನು ಇರಬೇಕು ಅಂತ ಅನಿಸುತ್ತೆ. ಮತ್ತು ಇದು ಲೆಸ್ಬಿನ್ ಆಯಿತು. ಜಿ ಅಂದರೆ gay. ನಾನು gay ಅಂದರೆ ಆಗಲೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಇವರು ಹುಡುಗ ಹುಡುಗನ ಜೊತೆ ಸೆಕ್ಸ್ ಮಾಡೋದಕ್ಕೆ ಅದನ್ನು gay ಅಂತ ಕರೀತಾರೆ. ಮತ್ತು ಬಿ ಅಂದರೆ ಬಿ ಸೆಕ್ಸ್ಯುಯಲ್ ಅಂತ ಕರೀತಾರೆ. ಬಿ ಸೆಕ್ಸ್ಯುಯಲ್ ಅಂದರೆ ನಾರ್ಮಲ್ ಅಂತ ಇರುತ್ತೆ. ಟಿ ಅಂದರೆ ಟ್ರಾನ್ಸ್ಜೆಂಡರ್ ಅಂತ ಹೇಳ್ಬಿಟ್ರು. ಟ್ರಾನ್ಸ್ಜೆಂಡರ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಮಂಗಳಮುಖಿಯರು, ಅವರುಗಳು ಸೆಕ್ಸ್ ಮಾಡೋದಕ್ಕೆ ಟ್ರಾನ್ಸ್ಜೆಂಡರ್ ಅಂತ ಹೇಳ್ಬಿಟ್ಟು ಕರೀತಾರೆ. ಟಿ ಅಂದರೆ, ಕ್ಯೂ ಅಂದರೆ ಕ್ವೀರ್, ವಿಲಕ್ಷಣ, ಲಕ್ಷಣವಲ್ಲದೆ ಹೆಂಗೆಂಗೋ ಇದು ಮಾಡೋದು, ಅದು ಕ್ವೀರ್ ಅಂತ ಕರೀತಾರೆ. ಇದು LGBTQ ಅಂತ ಬರುತ್ತೆ ಸ್ನೇಹಿತರೆ. ನೀವು ಕೇಳಬಹುದು ಇಲ್ಲಿ, ಏನಪ್ಪ ಅವರಿಗೆ ಆಸೆ ಇಲ್ಲ, ನೈಸರ್ಗಿಕವಾಗಿ ಅವ್ರು ಇರೋದೇ ಹಂಗಲ್ಲ, ಈಗ ಅವ್ರದ್ದೇನು ತಪ್ಪು ಅಂತ. ನೋಡಿ ಸ್ನೇಹಿತರೆ, ಅದು ನೈಸರ್ಗಿಕವಾಗಿ ಆಸೆ ಇದೆಯೋ ಇಲ್ವೋ, ಯಾವುದೇ ಒಬ್ಬ ಮಹಿಳೆಯನ್ನಾಗಲಿ ಮಹನೀಯನನ್ನಾಗಲಿ ಬಲವಂತವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತೆ ಬಲಾತ್ಕಾರ ಮಾಡುವುದು ತಪ್ಪೇ.
ಅದು ಹುಡುಗಿನಾದರೂ ಆಗಲಿ ಹುಡುಗನಾದರೂ ಆಗಲಿ. ಆದರೆ ಜಾಸ್ತಿ ರೇಪ್ ಕೇಸ್ಗಳು ಮಹಿಳೆಯರ ಮೇಲೇ ನಡೀತವೆ ಅನ್ನೋ ಒಂದು ಉದ್ದೇಶದಿಂದ ಇಂಥವೆಲ್ಲ ನ್ಯೂಸ್ಗಳು ಜಾಸ್ತಿ ಸ್ಪ್ರೆಡ್ ಆಗೋದಿಲ್ಲ. ಆದರೆ ಇದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಸ್ಪ್ರೆಡ್ ಆಗ್ತಾ ಇದೆ ಸ್ನೇಹಿತರೆ. ಮತ್ತು ಈ ಹೆಣ್ಮಕ್ಕಳು ವಿಚಾರದಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳು ಕೂಡ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಳ್ತಾರೆ. ಅದು ಈ ರೀತಿ ಕಂಪ್ಲೇಂಟ್ ಆಗೋ ಮಟ್ಟಕ್ಕೆ ಬಂದಿರೋದು ತುಂಬ ಕಡಿಮೆ. ಬಟ್ ಹುಡುಗ ಹುಡುಗಿ ಸೇರಿದ್ರೆ ಮಗು ಆಗುತ್ತೆ, ಆದರೆ ಹುಡುಗ ಹುಡುಗ ಸೇರಿದ್ರೆ ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಮೋಸ್ಟ್ಲಿ ನಿಮಗೂ ಗೊತ್ತಿರಲ್ಲ ಅನ್ಕೋತೀನಿ. ಇದರಿಂದ ಮಗು ಆಗೋದು ಆ ಥರ ಯಾವುದು ಇಲ್ಲ ಅನ್ಕೋತೀನಿ. ಮತ್ತು ಹಲವಾರು ದೇಶಗಳಲ್ಲಿ ಈ ಸಲಿಂಗ ಕಾಮಕ್ಕೆ ಅನುಮತಿಯನ್ನು ಕೊಡಲಾಗಿದೆ. ಅಂದರೆ ಸಲಿಂಗಿಗಳು ಇಬ್ಬರೇ ಇದ್ದರೆ ಅವರು ಮದುವೆ ಆಗಬಹುದು ಅವರವರೇ ಅನ್ನೋ ಅನುಮತಿಯನ್ನು ಕೂಡ ಕೊಡಲಾಗಿದೆ. ಲೆಸ್ಬಿನ್ ಆಗು ಅಷ್ಟೇ ಅನುಮತಿಯನ್ನು ಕೊಡಲಾಗಿದೆ. ಆದರೆ ಭಾರತದ ಈ ದೇಶದಲ್ಲಿ, ಈ ಭಾರತ ದೇಶದಲ್ಲಿ ಅಂತಹ ಅನೈತಿಕ ಕ್ರಿಯೆಗಳಿಗೆ ಇನ್ನೂ ಕೂಡ ಅನುಮತಿ ಸಿಕ್ಕಿಲ್ಲ. ಕೆಲವರು ಇಲ್ಲೂ ಹೋರಾಡ್ತಾ ಇದ್ದಾರೆ, ಅನುಮತಿ ಕೊಡಿ ಕೊಡಿ ಅಂತ, ಆದರೆ ಅಂಥವಕ್ಕೆ ಕೊಟ್ಟಿಲ್ಲ. ನನಗನ್ಸುತ್ತೆ ಇದಕ್ಕೆ ಕೊಡದೇ ಇರೋದೇ ಬೆಸ್ಟು. ಆ ರೀತಿಯಾಗಿ ಯಾಕೆ ಇರಬೇಕು ಅಲ್ವಾ ಸ್ನೇಹಿತರೆ? ಈ ಒಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇಷ್ಟು ಜಾಸ್ತಿ ತೋರಿಸ್ತಾ ಇದ್ದಾರೆ. ಆದರೆ ಸಣ್ಣ ಪುಟ್ಟ ಕೇಸುಗಳು ಈ ಥರ ಜನ ಏನು ಎಷ್ಟಿದಾರೋ ಗೊತ್ತಿಲ್ಲ. ನಿಮಗೂ ಈ ರೀತಿಯಾಗಿ ಯಾರಿಂದಲಾದರೂ ಒಂದು ದೌರ್ಜನ್ಯ ಆಗಿದರೆ ದಯಮಾಡಿ ನೀವು ಕಾಮೆಂಟಲ್ಲಿ ಹಂಚ್ಕೊಳ್ಳಿ. ಇದರಿಂದ ಏನು ನಿಮ್ಮ ಪ್ರೈವಸಿಗೆ ಏನು ಧಕ್ಕೆ ಬರೋದಿಲ್ಲ ಮತ್ತು ಇನ್ನೇನು ಆಗೋದಿಲ್ಲ ಸ್ನೇಹಿತರೆ. ಇಷ್ಟು ಹೇಳಿ ನೀವು ಈ ಸೂರಜ್ ರೇವಣ್ಣನ ಬಗ್ಗೆ ನಿಮ್ಗೇನು ಅನಿಸುತ್ತೆ ಒಂದೆರಡು ಮಾತುಗಳಲ್ಲಿ ಕಾಮೆಂಟ್ ಮಾಡಿ. ಇಷ್ಟೇಳಿ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.